ಎಲ್ರಿಗೂ ನಮಸ್ಕಾರ ಇನ್ನೆರತಕ್ಕಂಥ ಮಾಧ್ಯಮದ ಸರ್ ಮದುವೆ ಸರ್ ನೀವು ಇರೋದು ತುಂಬ ಖುಷಿ ನನಗೆ ಚೂಮಂತದ ಸಿನಿಮಾ ನೀವು ಹೇಳ್ದಂಗೆ ಸರ್ ಅವತ್ತು ನಾನೇನಾದ್ರೂ ನೀವು ಒಂದು ಸ್ವಲ್ಪ ನನಗೆ ಇಲ್ಲ ಅದೇ ನೀವು ಮಾಡಿ ಅಂತ ಖುಷಿ ಕೊಡದೆ ಇದ್ದಿದ್ರೆ ಬಹುಶಃ ನಾನು ನನ್ನ ಕೆರಿಯರ್ ಅಲ್ಲಿ ಒಂದು ಒಳ್ಳೆ ಮಾತ್ರ ನಾನು ಮಿಸ್ ಮಾಡಿಕೊಳ್ತಿದ್ದೆ ಇನ್ನು ನಮನಿ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಚೂಸಿಂಗ್ ಮೀ ಬಿಕಾಸ್ ಈ ಪಾತ್ರ ಬಹುಶಃ ಅಂದ್ರೆ ಇನ್ನೂ ಅಷ್ಟು ಕರೆಕ್ಟ್ ಆಗಿ ಯಾವ ಪಾತ್ರಗಳ ಬಗ್ಗೆನೂ ಗೊತ್ತಾಗಿರೋದಿಲ್ಲ ಬಟ್ ಸಿನಿಮಾ ನೋಡಿದಾಗ ಅಂದ್ರೆ ಕಷ್ಟಪಟ್ಟು ಅನ್ನೋದಕ್ಕಿಂತ ಬಹಳ ಇಷ್ಟಪಟ್ಟು ವಿಭಿನ್ನವಾದ ರೀತಿಯಲ್ಲಿ ನನ್ನ ಕೈಯಲ್ಲಿ ಈ ಪಾತ್ರನ ಮಾಡಿಸಿದ್ದಾರೆ ಅದರಲ್ಲೂ ಸಿನಿಮಾ ಯಾವಾಗಲೂ ಏನಂದ್ರೆ ನಾವು ಸಿನಿಮಾ ನೋಡಬೇಕಾದ್ರೆ ಫೈನಲ್ ಅಂದ್ರೆ ಎಂಡಿಂಗ್ ಅಲ್ಲಿ ಏನು ನಾವು ನೋಡ್ತೀವೋ ಅದು ನಮಗೆ ತುಂಬಾ ನೆನಪಿರುತ್ತೆ ಸೊ ಅದರ ತುಂಬಾ ವಾವ್ ಫ್ಯಾಕ್ಟರ್ ಇರುವಂತಹ ಎಂಡಿಂಗ್ ಈ ಸಿನಿಮಾ ಅಂತ ಹೇಳ್ಬೋದು ಇನ್ನು ಈ ಸಿನಿಮಾದಿಂದ ನನಗೆ ತುಂಬಾ ಮುಖ್ಯವಾದದ್ದು ಕೆರಿಯರ್ನ ಬಿಟ್ಟು ಪರ್ಸನಲ್ ಆಗಿ ಏನ್ ಸಿಕ್ತು ಅಂದ್ರೆ ಅದನ್ನೇ ತಮಾಷೆ ಮಾಡ್ತಿದ್ದೆ ಎರಡು ಮುತ್ತಿಗಳು ಸಿಕ್ಕಿದಾವೆ ನನ್ಗೆ ಶರಣ್ ಒಂದು ಚಿಕ್ಕು ನಂಗೆ ಅಷ್ಟೊಂದು ಜಾಸ್ತಿ ಸಿನಿಮಾ ಇಂಡಸ್ಟ್ರಿ ಕಲಾವಿದರೊಟ್ಟಿಗೆ ಫ್ರೆಂಡ್ಶಿಪ್ ಇಲ್ಲ ಬಟ್ ಐ ಥಿಂಕ್ ಇವರಿಬ್ರು ನಂಗೆ ಒಂಥರ ಅಂಟಮ್ಮಸ್ತರ ಆಗೋಗಿದ್ದಾರೆ ಸೊ ಥ್ಯಾಂಕ್ ಯು ಸೋ ಮಚ್ ನಿಮಿಬ್ ಇನ್ನು ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಜನ ಸುಮ್ನೆ ನಮ್ಮ ಸಿನಿಮಾ ಅಂತ ನಾವು ಜಾಸ್ತಿ ಹೋಗ್ಲದಿರುತ್ತೆ ಬಟ್ ಟ್ರಸ್ಟ್ ಮಿ ಈ ಸಿನಿಮಾದ ಕ್ವಾಲಿಟಿ ಐ ಸ್ವೇರ್ ಆನ್ ಗಾಡ್ ಬೇರೆ ಲೆವೆಲ್ ಅಲ್ಲೇ ಇದೆ ಅನೂಪ್ ಸರ್ ನಿಮ್ಮ ನಿಮ್ಮ ಅನುಪಸ್ಥಿತಿಯಲ್ಲೂ ಕೂಡ ನಿಮ್ಮನ್ನ ನೆನ್ಸ್ಕೊತಾ ಇದ್ದೀನಿ ಅನೂಪ್ ಸರ್ ಹಸ್ ಡನ್ ಅಮೇಝಿಂಗ್ ಜಾಬ್ ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಅವಿನಾಶ್ ಸರ್ ನಿಮ್ಮ ಮ್ಯೂಸಿಕ್ ಈ ಸಿನಿಮಾಗೆ ಜೀವನೇ ತಂದ್ಕೊಟ್ಟಿದೆ ಅಂತ ಹೇಳಬಹುದು ಥ್ಯಾಂಕ್ ಯು ಸೋ ಮಚ್ ಸರ್ ಯಾಕಂದರೆ ನಾವು ಏನೇ ಆ್ಯಕ್ಟಿಂಗ್ ಮಾಡ್ಬೋದು ಏನೇ ಚೀರಾಡ್ಬೋದು ಬಟ್ ಆ ಒಂದು ಬಾಬ್ ಫ್ಯಾಕ್ಟರ್ ಮ್ಯೂಸಿಕ್ ಇಲ್ಲದೆ ಅದು ವರ್ಕೌಟೇ ಆಗಲ್ಲ ಸೊ ಅದ್ಭುತವಾದ ಮ್ಯೂಸಿಕ್ ಕೊಟ್ಟಿದ್ದೀರಾ ಥ್ಯಾಂಕ್ ಯು ಇನ್ನು ನನ್ನ ಪಾತ್ರ ಜಾಸ್ತಿ ಶರಣ್ ಸರ್ ಮತ್ತೆ ಚಿಕ್ಕು ಅಂಡ್ ಕಿರಣ್ ಅವ್ರ ಒಟ್ಟಿಗೆ ಇತ್ತು ಎರಡು ಘಟಾನ್ಗಳ ಗಟ್ಟಿಗಳೊಟ್ಟಿಗೆ ಕೆಲಸ ಮಾಡೋದಿದೆಯಲ್ಲ ಅದು ಎಷ್ಟು ತೊಂದರೆ ಅದು ಎಷ್ಟು ಒಳಗಡೆ ಇನ್ಫೀರಿಯರ್ ಅಂತಕ್ಕೆ ಯಾವಾಗಲೂ ಪುಕ್ಕಪಕ್ಕ ಅಂತ ಇರುತ್ತೆ ಮಾಡ್ಬಿಟ್ರಪ್ಪ ನನ್ ಡೈಲಾಗ್ ಹೆಂಗಪ್ಪ ಅಂತ ಮನ್ಸರಾಗಿ ಮಾತಾಡ್ಕೊಳುದು ನಾನ್ ಹಂಗೆ ಆಯ್ತಾ ಇಂಗ್ಲೀಷ್ ಚೆನ್ನಾಗ್ ಮಾಡ್ಬಿಟ್ರು ಹೆಂಗಪ್ಪ ಮಾಡಿದ್ರು ಅಯ್ಯೋ ಎಷ್ಟ್ ಚೆನ್ನಾಗಿ ಮಾಡ್ತಿದಾರೆ ನಾನು ಏನು ಮಾಡಾಕ್ ಆಮೇಲೆ ಒಂದೊಂದೇ ಟೇಕಿ ತಗೊಂಡ್ಬಿಡೋರು ಅಪ್ಪ ಒಂದೇ ಟೇಕಿಗೆ ಎಲ್ಲ ಚೆನ್ನಾಗಿ ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲಿ ಹೊಡಿಬಾರ್ದಲ್ಲ ಅಂತ ಅಷ್ಟು ನನಗ್ ನಿಜವಾಗ್ಲೂ ಪ್ರೆಷರ್ ಇತ್ತು ಸರ್ ಆನೇಸ್ಲಿ ತುಂಬಾ ತುಂಬಾ ಅದ್ರಲ್ಲೂ ಏನ್ ಗೊತ್ತಾ ಇಬ್ರುನು ಆರಾಮಾಗಿ ಮಾತಾಡ್ತಿರ್ತಾರೆ ಕ್ಯಾಮ್ರಾ ಆನ್ ಸಡನ್ಲಿ ಪಾತ್ರ ಫುಲ್ ವಿತ್ ಡೈಲಾಗು ಗುರು ಹೆಂಗೆ ಅಂತ ಬ್ಯೂಟಿಫುಲ್ ನಾನ್ ತುಂಬಾ ಶರಣ್ ಸರ್ ಐ ಆಲ್ವೇಸ್ ಯು ಆರ್ ಐ ಏನೂ ಇಲ್ದೇನೋ ಎಲ್ಲ ಮಾಡಬಹುದು ಯಾವ ಮಟ್ಟಕ್ಕಾದ್ರೂ ಸಾಧಿಸಬಹುದು ಎಲ್ಲ ಸಾಧಿಸ್ ಮೇಲೂ ಗ್ರೌಂಡೆಡ್ ಆಗಿ ಇರಬಹುದು ಅನ್ನೋದಕ್ಕೆ ದೊಡ್ಡ ಎಕ್ಸಾಂಪಲ್ ನೀವು ಥ್ಯಾಂಕ್ ಯು ಸೋ ಮಚ್ ಅಂಡ್ ಮೇಘನಾ ರಶ್ಮಿ ಅಂಡ್ ಪ್ರಭು ನಿಮ್ಗೆ ಯಾರೊಟ್ಟಿಗೆ ಕರೆಕ್ಟ್ ಆಗಿ ಕೆಲಸ ಮಾಡಕ್ ಆಗಿಲ್ಲ ಸೀನ್ ಜಾಸ್ತಿ ಇರಲಿಲ್ಲ ಬಟ್ ಸ್ಟಿಲ್ ಹೋಪ್ ನೆಕ್ಸ್ಟ್ ನಾನು ವರ್ಕ್ ಮಾಡ್ತೀನಿ ಅಂತ ಇನ್ನು ಪಾರ್ಟ್ ಟೂ ಅಲ್ಲಿ ಇನ್ನು ಎಲ್ಲದೂ ನಾನು ಇಷ್ಟು ಖುಷಿ ಖುಷಿಯಾಗಿ ಲವ್ ಲವ್ ಕಡ್ತಿದ್ದೀನಿ ಅಂದ್ರೆ ಡೆಫಿನೆಟ್ಲಿ ಅದು ಪ್ರೊಡಕ್ಷನ್ ತರುಣ್ ಸರ್ ಯಾವಾಗ್ಲೂ ಅವ್ರು ಹೇಳ್ತಾ ಇದ್ರು ನಗ್ನಗ್ತಾನೆ ಮಾತಾಡ್ತಾರೆ ನಗನಕ್ತಾನೆ ಇರ್ತಾರೆ ಅಂತ ಸೊ ಐ ಪರ್ಸನಲಿ ವಿಶ್ ಯು ಸರ್ ಈ ಸಿನಿಮಾ ನಾವೆಲ್ಲರೂ ಇನ್ನು ಹೆಚ್ಚೆಚ್ಚು ನಗೋ ಭಾಗ ಆಗ್ಲಿ ಅಂಡ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಅದ್ಭುತವಾಗಿ ಎಲ್ಲರ ಕೆರಿಯರ್ ಪ್ರಾರಂಭ ಆಗ್ಲಿ ಅಂಡ್ ಕನ್ನಡ ಸಿನಿಮಾ ಒಂದು ಅದ್ಭುತವಾಗಿ ಶುರು ಆಗ್ಲಿ ಅಂಡ್ ನನ್ನ ಮಗಳು ಬಂದ್ಮೇಲೆ ನನ್ನ ಮೊದಲ ಸಿನಿಮಾ ರಿಲೀಸ್ ಇದು ಸೊ ನನ್ನ ಮಗಳನ್ನ ಕರ್ಕೊಂಡು ನಾನು ಈ ಸಿನಿಮಾ ನೋಡ್ತೀನಿ ನನ್ನ ಮಗಳಿಗೆ ನನ್ನ ತೆರೆ ಮೇಲೆ ಒಂದು ಒಳ್ಳೆ ಪಾತ್ರದೊಂದಿಗೆ ನನ್ನ ನನ್ನ ಮಗಳು ನೋಡ್ತಾಳೆ ಅನ್ನೋದು ನನ್ ಪರ್ಸನಲಿ ಎಮೋಷನಲಿ ನನಗೆ ತುಂಬಾ ಹತ್ರ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ಟೀಂಚು ಮಾಡ್ತಾರೆ ಇನ್ನು ನಮ್ಮ ಚಿತ್ರದ ಈಗ ಟೀಸರ್ ನೋಡಿದ್ರಿ ಅದರ ಒಂದು ರೀ ರೆಕಾರ್ಡಿಂಗ್ ಮಾಡಿರೋದು ಅವಿನಾಶ್ ಅವರು